ವೀಕ್ಷಕರೇ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು Plinth Beam importance ಮತ್ತು ಅದನ್ನು ಯಾವ ರೀತಿ ಹಾಕಬೇಕು ಅನ್ನೋದನ್ನು ಹೇಳ್ತೀನಿ. ಮೊದಲನೇದಾಗಿ Plinth Beam ಯಾವುದಕ್ಕೆ ಹಾಕಬೇಕಂದ್ರೆ, ಇದು ನಿಮ್ಮ ಬಿಲ್ಡಿಂಗ್ನ ಪೂರ್ಣ ಲೋಡನ್ನು ಕ್ಯಾರಿ ಮಾಡಿ ಅದನ್ನು ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡಿ ನಿಮ್ಮ ಫುಟಿಂಗಿಗೆ ಟ್ರಾನ್ಸ್ಫರ್ ಮಾಡುತ್ತೆ. ಇದನ್ನು ಯಾವ ರೀತಿ ಹಾಕಬೇಕಂದ್ರೆ, Plinth Beam ಹಾಕೋಕ್ಕಿಂತ ಮುಂಚೆ ಎಲ್ಲೆಲ್ಲಿ Plinth Beam ಬರುತ್ತಲ್ಲ ಅದರ ಕೆಳಗಡೆ ಒನ್ ಲೈನ್ ಬ್ರಿಕ್ ವರ್ಕ್ನ ಮಾಡ್ಕೋಬೇಕು. ಇದು ಎದಕ್ಕೆ ಮಾಡ್ಕೋಬೇಕಂದ್ರೆ, ನಿಮ್ಮ ಬೀಮು ಈ ಒನ್ ಲೈನ್ ಬ್ರಿಕ್ ವರ್ಕ್ ಮೇಲೆ ರೆಸ್ಟ್ ಆಗೋದ್ರಿಂದ ಮಣ್ಣಿನ ಡೈರೆಕ್ಟ್ ಕಾಂಟ್ಯಾಕ್ಟ್ನ ತಪ್ಪಿಸ್ಬೋದು. ಸೊ that ಮಣ್ಣಿನಿಂದ ಅದು ನೀರನ್ನು ಹೀರ್ಕೊಂಡು ಅದರಲ್ಲಿರ್ತಕ್ಕಂಥ ಬಾರುಗಳು ತುಕ್ಕು ಹಿಡಿದು ಹಾಳಾಗೋದಾಗಲಿ ಆಗೋದಿಲ್ಲ. ಪ್ಲಿಂತ್ ಬೀಮ್ಗೆ ಮಿನಿಮಮ್ ಅಂದರೂ 12 mmಕಿಂತ ಕಡಿಮೆ ಇರ್ತಕ್ಕಂಥ ಬಾರ್ನ ಯೂಸ್ ಮಾಡಬಾರ್ದು. Plinth Beam ಕಾಂಕ್ರೀಟ್ಗೆ M20 concrete mix ರೇಷಿಯೋನ ಕಂಪಲ್ಸರಿಯಾಗಿ ಯೂಸ್ ಮಾಡ್ಕೋಬೇಕು ಮತ್ತು ಕಾಂಕ್ರೀಟಿಂಗ್ ಮಾಡುವಾಗ ನಿಡಲ್ ವೈಬ್ರೇಟರ್ನ ಯೂಸ್ ಮಾಡಬೇಕು. ಕಾಂಕ್ರೀಟಿಂಗ್ ಆದ ನಂತರ ಮಿನಿಮಮ್ ಅಂದರೂ 24 ಗಂಟೆಗಳ ನಂತರನೇ ಡಿ ಶಟರಿಂಗ್ನ ಮಾಡಬೇಕು. ಈ ಒಂದು Plinth Beam ಬಗ್ಗೆ ಕಂಪ್ಲೀಟಾಗಿ ವಿಡಿಯೋನ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕಿದ್ದೀನಿ. ಅದರ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿನೂ ಕೊಡ್ತಿದ್ದೀನಿ. ದಯವಿಟ್ಟು ಆ ವಿಡಿಯೋನ ಹೋಗಿ ಕಂಪ್ಲೀಟಾಗಿ ನೋಡಿ ಮತ್ತು ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.